ಸಿನಿಮಾ ರಂಗ ಮಾಯಾಲೋಕ ಅನ್ನೋದು ಎಲ್ರಿಗೂ ಗೊತ್ತಿರೋ ಸತ್ಯ. ಈ ಬಣ್ಣದ ಬದುಕು ಎಲ್ಲರಿಗೂ ಹೂವಿನ ಹಾದಿಯಾಗಿರಲ್ಲ. ಕೆಲವರ ಬದುಕಿನ ದುರಂತ ಅಂತ್ಯಕ್ಕೂ ಈ ಬಣ್ಣದ ದುನಿಯಾ ಕಾರಣವಾಗುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಿನಿಮಾ ಮಂದಿ ಬಗ್ಗೆ ಅನೇಕರಿಗೆ ತಪ್ಪು ಕಲ್ಪನೆ ಇದೆ. ಅದೇನಪ್ಪ ಅಂದ್ರೆ, ಸಿನಿಮಾದವರಿಗೇನು ನೇಮು ಫೇಮು ಹಣ ಬೇಕು ಬೇಡ ಎಲ್ಲವೂ ಕೈಗೆ ಸಿಗುತ್ತೆ, ಅವರ ಜೀವನ ಸಂತೋಷದಿಂದ ಕೂಡಿರುತ್ತೆ ಅಂತ ಬಹಳ ಮಂದಿ ಅಂದುಕೊಂಡಿರ್ತಾರೆ. ಆದರೆ ಎಷ್ಟೋ ಸಿನಿಮಾ ನಟ ನಟಿಯರು ಸಿನಿಮಾ ರಂಗದಲ್ಲಿ ಯಶಸ್ಸು ಕಂಡ್ರು ವೈಯಕ್ತಿಕ ಜೀವನದಲ್ಲಿ ಎಡವಿ ಬದುಕಿನಲ್ಲಿ ನರಕ ಅನುಭವಿಸಿ ದುರಂತ ಅಂತ್ಯ ಕಂಡಿರುತ್ತಾರೆ. ಅಂಥವರ ಪೈಕಿ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬಹುಬೇಡಿಕೆಯ ನಾಯಕಿಯಾಗಿದ್ದ ಪದ್ಮಪ್ರಿಯ ಕೂಡ ಒಬ್ರು. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲೂ ತಮ್ಮ ಅಪೂರ್ವ ರೂಪ ಮತ್ತು ಪ್ರತಿಭೆಯಿಂದ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ನಟಿಸಿ ಸಾಲು ಸಾಲು ಸಿನಿಮಾಗಳಲ್ಲಿ ಅವಕಾಶ ಪಡೆದು ತಮ್ಮ ಸಿನಿ ಬದುಕಿನಲ್ಲಿ ಉತ್ತುಂಗದಲ್ಲಿದ್ದ ಚೆಂದುಳ್ಳಿ ಚೆಲುವೆ. ಸಿನಿಮಾ ರಂಗದಲ್ಲಿ ಯಶಸ್ಸು, ಖ್ಯಾತಿ, ಹೆಸರು ಸಂಪಾದನೆ ಎಲ್ಲವೂ ಇದ್ದ ಈ ನಟಿ ವಿವಾಹ ಬಂಧನಕ್ಕೆ ಒಳಗಾಗುವವರೆಗೂ ನಲಿದಾಡುವ ನವಿಲಾಗಿ ಬದುಕಿನ ಸುಂದರ ಕ್ಷಣಗಳನ್ನ ಅದ್ಭುತವಾಗಿಯೇ ಕಳೆದಿದ್ರು. ಆದರೆ ಮೂರು ಗಂಟಿನ ಬಂಧನಕ್ಕೆ ಒಳಗಾಗಿದ್ದೇ ಆಗಿದ್ದು ಬದುಕೆ ಮೂರಾ ಬಟ್ಟಿಯಾಗಿ ಹೋಯಿತು. ನಿಜ ಅಲ್ವಾ ಸ್ನೇಹಿತರೆ? ಕೆಲವರ ಪಾಲಿಗೆ ಮದುವೆ, ಗಂಡ, ಮನೆ, ಮಕ್ಕಳು ಅನ್ನೋದು ಸ್ವರ್ಗ ಆಗಿದ್ರೆ ಇನ್ನೂ ಕೆಲವರ ಬದುಕಿಗೆ ಅದು ನರಕವೇ ಸರಿ. ನಟಿ ಪದ್ಮಪ್ರಿಯ ಬಾಳಲ್ಲಿ ಆಗಿದ್ದು ಅದೇ ನೋಡಿ. ಹಾಗಿದ್ರೆ ಮನೆಯವರೇ ಮೆಚ್ಚಿದ ಹುಡುಗನನ್ನ ಕೈ ಹಿಡಿದು ಸಂಸಾರದ ಸಾಗರಕ್ಕೆ ಬಿದ್ದ ಪದ್ಮಪ್ರಿಯ ಅವರ ಬಾಳಲ್ಲಿ ಆಗಿದ್ದೇನು ಅನ್ನೋ ಮಾಹಿತಿಯನ್ನ ಹೇಳ್ತೀನಿ. ಆದ್ರೆ ಅದಕ್ಕೂ ಮುನ್ನ ಪದ್ಮಪ್ರಿಯ ಅವರ ಹಿನ್ನೆಲೆಯನ್ನ ಒಮ್ಮೆ ನೋಡೋಣ. ಪದ್ಮಪ್ರಿಯ ಬಟ್ಟಲು ಕಂಗಳು, ಮುದ್ದು ಮುಖ, ಸೌಂದರ್ಯದ ಖನಿ. ನೋಡುವುದಕ್ಕೆ ಥೇಟ್ ಹೇಮಾ ಮಾಲಿನಿ ಅವರಂತೆ ಕಾಣ್ತಾರೆ ಅನ್ನೋ ಕಾರಣಕ್ಕೆ ಇವರನ್ನ ದಕ್ಷಿಣ ಭಾರತದ ಹೇಮಾ ಮಾಲಿನಿ ಎಂದೇ ಕರೆಯುತ್ತಿದ್ರು. ಇನ್ನು ಬಹುತೇಕರಿಗೆ ಇವರು ಕನ್ನಡತಿ ಅನ್ನೋದೇ ಗೊತ್ತಿಲ್ಲ ನೋಡಿ. ಹೌದು, ಪದ್ಮಪ್ರಿಯ ಅವರು ಮೂಲತಃ ಕರ್ನಾಟಕದವರು, ನಮ್ಮ ಹೆಮ್ಮೆಯ ಕನ್ನಡದ ನಟಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ರು. ಪದ್ಮಪ್ರಿಯ ತೆಲುಗು ಚಿತ್ರರಂಗದ ಮೂಲಕ ಸಿನಿ ಪಯಣವನ್ನ ಶುರು ಮಾಡ್ತಾರೆ. ಹೌದು, ನೃತ್ಯದಲ್ಲಿ ಆಸಕ್ತಿ ಇದ್ದ ಪದ್ಮಪ್ರಿಯ ಅವರು ಅನೇಕ ವೇದಿಕೆಗಳಲ್ಲಿ ನೃತ್ಯ ಪ್ರದರ್ಶನ ಮಾಡ್ತಿದ್ರು. ಹೀಗೆ ಕಾರ್ಯಕ್ರಮವೊಂದರಲ್ಲಿ ಪದ್ಮಪ್ರಿಯ ಅವರನ್ನ ನೋಡಿದ ತೆಲುಗು ನಿರ್ದೇಶಕರೊಬ್ರು ಪದ್ಮಪ್ರಿಯ ಅವರಿಗೆ ಸಿನಿಮಾದಲ್ಲಿ ನಟಿಸಲು ಆಫರ್ ನೀಡ್ತಾರೆ. ಸಿನಿಮಾ ಬಗ್ಗೆ ಗಂಧ ಗಾಳಿ ಗೊತ್ತಿರದ ಪದ್ಮಪ್ರಿಯ ಅವರು ಮನೆಯವರ ಅನುಮತಿಯನ್ನ ಪಡೆದು ಸಿನಿಮಾ ಅನ್ನೋ ಸಮುದ್ರಕ್ಕೂ ಇಳಿತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಡಪಿಲ್ಲಲ ತಂಡ್ರಿ ಎಂಬ ತೆಲುಗು ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ ಇವರಿಗೆ ಮೊದಲ ಚಿತ್ರವೇ ಹೆಸರು ತಂದುಕೊಡುತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಂಗಾರದ ಗುಡಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಪ್ರವೇಶ ಮಾಡ್ತಾರೆ. ಈ ಸಿನಿಮಾದಲ್ಲಿ ಪದ್ಮಪ್ರಿಯ ಗಂಗಾಧರ್ ಅವರ ಜೊತೆಗೆ ನಾಯಕಿಯಾಗಿ ನಟಿಸಿದ್ರು. ಇದಾದ ನಂತರ ಲಕ್ಷ್ಮೀ ನಿವಾಸ, ತಾಯಿಗೆ ತಕ್ಕ ಮಗ, Shankar Guru, operation diamond rocket, Madhura Sangama, ಪಟ್ಟಣಕ್ಕೆ ಬಂದ ಪತ್ನಿಯರು, ನಾರದ ವಿಜಯ, ನನ್ನ ರೋಷ ನೂರು ವರುಷ, ಮಂಕುತಿಮ್ಮ, ಊರಿಗೆ ಉಪಕಾರಿ, ಬಾಡದ ಹೂ, ಕಲ್ಲು ವೀಣೆ ನುಡಿಯಿತು ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾರೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಅನಂತನಾಗ್, ಶ್ರೀನಾಥ್, ಲೋಕೇಶ್ ಸೇರಿದಂತೆ ಕನ್ನಡದ ದಿಗ್ಗಜ ನಟರ ಜೊತೆಗೆ ತೆರೆ ಹಂಚಿಕೊಂಡ್ರು. ಇನ್ನು ಎಂಜಿ ರಾಮಚಂದ್ರನ್, ಶಿವಾಜಿ ಗಣೇಶನ್ ಎದುರು ಕೂಡ ಪದ್ಮಪ್ರಿಯ ನಟಿಸಿ ಸೈ ಎನಿಸಿಕೊಂಡಿದ್ರು. ಪದ್ಮಪ್ರಿಯ ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡ್ತಿದ್ರು ಮತ್ತು ತಮ್ಮದೇ ಧ್ವನಿಯಲ್ಲಿ ಡಬ್ ಕೂಡ ಮಾಡ್ತಿದ್ರು. ಹೀಗೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲಿ ಬೇಡಿಕೆ ನಟಿಯಾಗಿರುವಾಗಲೇ ಪದ್ಮಪ್ರಿಯ ಅವರಿಗೆ ಮದುವೆ ಮಾಡಲು ಅವರ ತಂದೆ ತಾಯಿ ನಿರ್ಧರಿಸ್ತಾರೆ. ಅಂತೆಯೇ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಂದೆ ತಾಯಿ ನೋಡಿದ ಶ್ರೀನಿವಾಸನ್ ಎಂಬುವರ ಜೊತೆಗೆ ಪದ್ಮಪ್ರಿಯ ಮದುವೆ ಆಗುತ್ತೆ. ಮದುವೆ ನಂತರ ದಿನಗಳು ಉರುಳಿದಂತೆ ಪದ್ಮಪ್ರಿಯ ಚಿತ್ರರಂಗದಿಂದ ಕಣ್ಮರೆಯಾಗ್ತಾ ಹೋಗ್ತಾರೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಬರುಬರುತ್ತಾ ಪದ್ಮಪ್ರಿಯ ಅವರಿಗೆ ಶ್ರೀನಿವಾಸನ್ ಇನ್ನಿಲ್ಲದ ಕಿರುಕುಳ ಕೊಡುವುದಕ್ಕೆ ಶುರು ಮಾಡ್ತಾನೆ. ನೀನು ಸಿನಿಮಾದಲ್ಲಿರುವವಳು, ಯಾರ ಜೊತೆ ಹೇಗೋ ಏನು ಅಂತ ಹೇಳಿ ಪದ್ಮಪ್ರಿಯ ಅವರನ್ನ ತುಚ್ಛವಾಗಿ ಕಾಣುವುದಕ್ಕೆ ಪತಿ ಶ್ರೀನಿವಾಸನ್ ಶುರು ಮಾಡಿದ್ದ. ಪದ್ಮಪ್ರಿಯ ಅವರಿಗೆ ಇನ್ನಿಲ್ಲದ ಕಿರುಕುಳ ನೀಡಲು ಆರಂಭಿಸಿದ್ದ. ಪದೇ ಪದೇ ಕೆಣಕಿ ಕೆಣಕಿ ಪದ್ಮಪ್ರಿಯ ಅವರ ಸಿನಿಮಾ ಬದುಕಿನ ಬಗ್ಗೆ ಪ್ರಸ್ತಾಪಿಸಿ ಆಕೆಗೆ ಮಾನಸಿಕ ಹಿಂಸೆಯನ್ನ ನೀಡ್ತಾ ಇದ್ದ. ಕೊನೆಗೆ ಈತನ ಕಾಟ, ಕಿರುಕುಳ, ಕೆಟ್ಟ ಗುಣಗಳಿಂದ ನೊಂದು ಹೋದ ಪದ್ಮಪ್ರಿಯ ವಿಚ್ಛೇದನವನ್ನ ಪಡೆಯಲು ನಿರ್ಧರಿಸಿದ್ರು. ಅಂತೆಯೇ ದಂಪತಿ ವಿಚ್ಛೇದನ ಪಡೆದು ದೂರ ಆಗ್ತಾರೆ. ಈ ದಂಪತಿಗೆ ವಸುಮತಿ ಎಂಬ ಮಗಳಿದ್ಲು. ಇನ್ನು ಪದ್ಮಪ್ರಿಯ ತಮ್ಮ ಮಗಳನ್ನ ಕರ್ಕೊಂಡು ಅಪ್ಪ ಅಮ್ಮನ ಜೊತೆಗೆ ಜೀವನ ದುಡ್ತಾರೆ. ಚಿತ್ರರಂಗದಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದ ಪದ್ಮಪ್ರಿಯ ಎಷ್ಟೋ ಬಾರಿ ಮದುವೆ ವಿಚಾರದಲ್ಲಿ ತಮಗಾದ ಮೋಸ, ಅನ್ಯಾಯವನ್ನ ನೆನೆದು ಕಣ್ಣೀರು ಹಾಕಿದ್ರಂತೆ. ಒಂದು ವೇಳೆ ಮದುವೆಯೇ ಆಗದಿದ್ರೆ ಈ ದುಃಖದ ದಿನಗಳು ನನ್ನ ಜೀವನದಲ್ಲಿ ಬರ್ತಿರ್ಲಿಲ್ವೇನೋ ಅಂತ ಆತ್ಮೀಯರ ಬಳಿ ಹೇಳ್ಕೊಂಡು ಕಣ್ಣೀರಿಡುತ್ತಿದ್ದರಂತೆ ಪದ್ಮಪ್ರಿಯ. ಮೊದಲ ಮದುವೆಯಲ್ಲಿ ಸುಖ ಕಾಣದೆ ಗಂಡನಿಂದ ಮಾನಸಿಕವಾಗಿ ಹಿಂಸೆ ಅನುಭವಿಸಿದ್ದ ಪದ್ಮಪ್ರಿಯ ಎರಡನೇ ಮದುವೆ ಪ್ರಸ್ತಾಪ ಬಂದಾಗ ಅದನ್ನ ನಿರಾಕರಿಸ್ತಿದ್ರಂತೆ. ಇನ್ನು ಆದಂತಹ ಕಹಿ ಘಟನೆಯಿಂದ ಹೊರಬರಲು ಮತ್ತೆ ಚಿತ್ರರಂಗದತ್ತ ಮುಖ ಮಾಡ್ತಾರೆ. ಆದ್ರೆ ಸ್ವಲ್ಪ ದಪ್ಪ ಆಗಿದ್ದ ಕಾರಣದಿಂದಲೂ ಏನೋ ಅವರೇ ಅವಕಾಶಗಳನ್ನ ಕೇಳ್ಕೊಂಡು ಹೋಗುವಂತಾಗುತ್ತೆ. ಯಾವ ಮಟ್ಟಿಗೆ ಅಂದ್ರೆ ಯಾವ ಪಾತ್ರವಿದ್ದರೂ ಸರಿ ಅವಕಾಶ ಕೊಡಿ, ತಾಯಿ ಪಾತ್ರಗಳಲ್ಲಿ ನಟಿಸೋದಕ್ಕೂ ನಾನು ಸಿದ್ಧಳಿದ್ದೇನೆ ಅಂತ ಪದ್ಮಪ್ರಿಯ ಹೇಳಿದ್ದರಂತೆ. ಮದುವೆಯಿಂದಾಗಿ ಹಳಿ ತಪ್ಪಿದ ಅವರ ಬದುಕು ಸುಧಾರಿಸಲೇ ಇಲ್ಲ ನೋಡಿ. ತಮ್ಮ ಬದುಕಿನಲ್ಲಿ ಆದ ಕಹಿ ಘಟನೆಗಳ ಬಗ್ಗೆ ಆಳವಾಗಿ ಯೋಚಿಸಿ ಯೋಚಿಸಿ ಮುಂದೊಂದು ದಿನ ಪದ್ಮಪ್ರಿಯ ಅವರಿಗೆ ತೀವ್ರ ಅನಾರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಮೊದಲು ಹೃದಯ ಸಂಬಂಧಿ ಸಮಸ್ಯೆ, ನಂತರ ಕಿಡ್ನಿ ಸಮಸ್ಯೆ, ಹೀಗೆ ಕೊನೆ ಕೊನೆಗೆ ಬಹು ಅಂಗಾಂಗ ವೈಫಲ್ಯದಿಂದ ಪದ್ಮಪ್ರಿಯ ಅವರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಮೃತಪಡ್ತಾರೆ. ಇದು ನಟಿ ಪದ್ಮಪ್ರಿಯ ಅವರ ದುರಂತ ಕಥೆ. ಮದುವೆ, ಸಂಸಾರ ಜೀವನದ ಬಗ್ಗೆ ದೊಡ್ಡ ಕನಸಿನ ಗೋಪುರವನ್ನೇ ಕಟ್ಟಿಕೊಂಡಿದ್ದ ಪದ್ಮಪ್ರಿಯ ಅವರಿಗೆ ಆ ಮದುವೆ ಅನ್ನೋ ಮೂರು ಗಂಟೆ ಅವರ ದುರಂತ ಅಂತ್ಯಕ್ಕೆ ಕಾರಣವಾಗಿದ್ದು ಮಾತ್ರ ಘೋರ. ಇನ್ನು ಪದ್ಮಪ್ರಿಯ ಅವರ ಪುತ್ರಿ ವಸುಮತಿ ಕೂಡ ಚಿತ್ರರಂಗದಲ್ಲಿ ನೆಲೆ ಕಂಡುಕೊಳ್ಳಲು ಸಾಕಷ್ಟು ಪ್ರಯತ್ನ ಪಟ್ಟರು ಎಂಬ ಸುದ್ದಿ ಇದೆ. ಆದರೆ ಅದು ನೆರವೇರಲೇ ಇಲ್ಲ. ಸದ್ಯಕ್ಕೆ ವಸುಮತಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಎಂಬ ಮಾಹಿತಿ ಇದೆ.